ನಮಸ್ಕಾರ ಸ್ನೇಹಿತರೆ, ಊಟ ಮಾಡಬೇಕಾದ್ರೆ ಯಾವ ತಟ್ಟೆಯಲ್ಲಿ ಊಟ ಮಾಡಿದ್ರೆ ಆರೋಗ್ಯಕ್ಕೆ ಉತ್ತಮ? ಇತ್ತೀಚಿನ ದಿನಗಳಲ್ಲಿ ಪ್ಲಾಸ್ಟಿಕ್ನ ಪ್ಲೇಟ್ಗಳಾಗಿರ್ಬೋದು, ಇಲ್ಲ ಪ್ಲಾಸ್ಟಿಕ್ನ ಪೇಪರ್ನ ಪ್ಲೇಟ್ಗಳಾಗಿರ್ಬೋದು, ಇಲ್ಲ ಮಣ್ಣಿನಿಂದ ಮಾಡಿದಂಥ ಪ್ಲೇಟ್ಸ್ಗಳಾಗಿರ್ಬೋದು, ಇಂಥ ಅನೇಕ ರೀತಿಯಾದಂಥ ಸುಂದರವಾದಂಥ ಪ್ಲೇಟ್ಸ್ಗಳು ಮಾರ್ಕೆಟಲ್ಲಿ ಲಭ್ಯವಿದೆ. ನೋಡೋಕ್ಕೆ ತುಂಬ ಆಕರ್ಷಣೆ ಇದೆ ಅಂತ ಆ ಪ್ಲೇಟ್ಗಳನ್ನ ತಂದು ಅದನ್ನು ನಾವು ಬಳಸ್ತಿದ್ದೇವೆ. ಆರೋಗ್ಯಕ್ಕೆ ಉತ್ತಮವಾದಂಥ ಪ್ಲೇಟ್ಸ್ಗಳು ಯಾವುದು ಅಂದರೆ, ಮೊದಲನೇದಾಗಿ ತಾಮ್ರದ ತಟ್ಟೆಗಳಲ್ಲಿ ಊಟ ಮಾಡೋದ್ರಿಂದ ನಮ್ಮಲ್ಲಿರುವಂಥ ಫ್ಯಾಟ್ ಅನ್ನ ಅದು ಕರಗಿಸುತ್ತೆ. ಅದೇ ರೀತಿ ವೆಯ್ಟ್ ಲಾಸ್ ಮಾಡ್ಕೊಳ್ಬೇಕು ಅನ್ನೋರಿಗೆ ಪ್ರತಿದಿನ ತಾಮ್ರದ ತಟ್ಟೆಯಲ್ಲಿ ಊಟ ಮಾಡಿ, ಅದು ವೆಯ್ಟ್ ಲಾಸ್ ಆಗಕ್ಕೆ ಸಹಾಯವನ್ನ ಮಾಡುತ್ತೆ. ಮುಂದುವರಿದು ಬಾಳೆ ಎಲೆ ಆಗಿರ್ಬೋದು, ಇಲ್ಲ ಅಡಿಕೆ ಎಲೆಯಿಂದ ತಯಾರಿಸಿದಂಥ ಪ್ಲೇಟ್ಗಳಲ್ಲಿ ಊಟ ಮಾಡಿದ್ರೆ ಅದು ತುಂಬಾ ರುಚಿಕರವಾಗಿರುತ್ತೆ. ಅದರ ಜೊತೆಗೆ ನಮ್ಮ ಹೊಟ್ಟೆಯಲ್ಲಿರುವಂಥ ಕೆಟ್ಟ ಬ್ಯಾಕ್ಟೀರಿಯಾಗಳನ್ನ ಅದು ಕೊಲ್ಲುತ್ತೆ. ಅದರಿಂದ ಬಾಳೆ ಎಲೆ ಊಟ ಆಗಿರ್ಬೋದು, ಅಡಿಕೆ ಮರದಿಂದ ತಯಾರಿಸಿದಂಥ ಆ ತಟ್ಟೆಗಳು ಕೂಡ ಆರೋಗ್ಯಕ್ಕೆ ತುಂಬಾ ಉತ್ತಮ ಸ್ನೇಹಿತರೆ. ಪ್ಲಾಸ್ಟಿಕ್ ಪ್ಲೇಟ್ಗಳಲ್ಲಿ ಊಟಗಳನ್ನ ಮಾಡಕ್ ಹೋಗ್ಬೇಡಿ. ನಿರಂತರವಾಗಿ ಪ್ಲಾಸ್ಟಿಕ್ ಪ್ಲೇಟ್ಗಳಲ್ಲಿ ಊಟ ಮಾಡೋದ್ರಿಂದ ಕ್ಯಾನ್ಸರ್ ರೋಗ ಬರುವಂತ ಸಾಧ್ಯತೆ ಹೆಚ್ಚಿದೆ ಸ್ನೇಹಿತರೆ. ಅದರ ಜೊತೆಗೆ ಪಾರ್ಸಲ್ ಮಾಡಿ ಕೊಡ್ಬೇಕಾದ್ರೆ ಪ್ಲಾಸ್ಟಿಕ್ ಬಾಕ್ಸ್ಗಳಲ್ಲಿ ಊಟಗಳನ್ನ ಪಾರ್ಸಲ್ ಮಾಡ್ಕೊಡ್ತಾರೆ. ಕಲರ್ ಇರುವಂತ ಪ್ಲಾಸ್ಟಿಕ್ಗಳಲ್ಲೂ ಕೂಡ ಊಟಗಳನ್ನ, ಆಹಾರಗಳನ್ನ ಪಾರ್ಸಲ್ ಮಾಡಿಕೊಡ್ತಾರೆ. ಇದೆಲ್ಲವೂ ಕೂಡ ಆರೋಗ್ಯಕ್ಕೆ ಹಾನಿಕಾರಕವೇ ಸ್ನೇಹಿತರೆ. ದಯವಿಟ್ಟು ಇಂಥದನ್ನ ಯಾವುದು ಕೂಡ ಬಳಸಕ್ಕೆ ಹೋಗ್ಬೇಡಿ. ಅದೇ ರೀತಿ ಮಣ್ಣಿನ ತಟ್ಟೆಗಳಲ್ಲಿ ಊಟ ಮಾಡಿದ್ರೆ ಒಳ್ಳೇದಾ ಅಂತ ಕೇಳಿದ್ರೆ, ಊಟ ಮಾಡಕ್ಕೆ ಮಣ್ಣಿನ ತಟ್ಟೆಗಳನ್ನ ಬಳಸಬಾರ್ದು. ಅಡಿಗೆಗಳನ್ನ ಮಾಡಕ್ಕೆ ಮಣ್ಣಿನ ಮಡಿಕೆಗಳನ್ನ ಬಳಸ್ಬೋದು. ನೀರುಗಳನ್ನ ಸಂಗ್ರಹಣೆ ಮಾಡಿ ಇಟ್ಕೊಳ್ಳೋಕೆ ಮಣ್ಣಿನ ಮಡಿಕೆಗಳನ್ನ ಬಳಸ್ಬೋದು. ಆದ್ರೆ ಮಣ್ಣಿನಿಂದ ಮಾಡಿದಂತ ಪ್ಲೇಟ್ಗಳಲ್ಲಿ, ತಟ್ಟೆಗಳಲ್ಲಿ ಊಟಗಳನ್ನ ಮಾಡಬಾರ್ದು ಸ್ನೇಹಿತರೆ. ಯಾಕಂದ್ರೆ ಮಣ್ಣು ಅಂದ್ರೆ ಲಕ್ಷ್ಮಿಗೆ ಸಮಾನವಾದದ್ದು. ಆ ಲಕ್ಷ್ಮಿಯನ್ನ ನಾವು ಊಟಕ್ಕೆ ಬಳಸಿದಾಗ ಅದನ್ನ ಎಂಜಲು ಮಾಡದ ರೀತಿಯಲ್ಲಿ ಒಂದು ಅರ್ಥಗಳು ಬರುತ್ತೆ. ಆದ್ರಿಂದ ಊಟಕ್ಕೆ ಮಣ್ಣಿನ ಪ್ಲೇಟ್ಗಳಾಗಿರ್ಬೋದು, ಮಣ್ಣಿನ ತಟ್ಟೆಗಳಾಗಿರ್ಬೋದು ಬಳಸೋದು ಅಷ್ಟು ಉತ್ತಮ ಅಲ್ಲ ಸ್ನೇಹಿತರೆ. ವಿಡಿಯೋವನ್ನ ಪೂರ್ತಿ ನೋಡಿದಂತ ಸಮಸ್ತ ಕನ್ನಡಿಗರಿಗೆ ಧನ್ಯವಾದಗಳನ್ನ ಸಲ್ಲಿಸುತ್ತಾ, ಇಂಥ ಅನೇಕ ಉತ್ತಮವಾದಂಥ ವಿಚಾರಗಳನ್ನ ಈ ಚಾನಲ್ ಮೂಲಕ ತಿಳಿಸ್ತಾ ಬರ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮವಾದಂಥ ವಿಚಾರಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.